ಮಗು, ನಿನ್ನ ಪರೀಕ್ಷೆಗಳು ಮುಗಿಯುವ ಕಾಲ ಹತ್ತಿರ ಬಂದಿದೆ ಕಂದ. ಈ ವಾರದಲ್ಲೇ ನೀನು ನಿನ್ನ ಜೀವನದಲ್ಲಿ ಅದ್ಭುತವಾದ ಅವಕಾಶಗಳ ಜೊತೆಗೆ ಅದ್ಭುತವಾದ ಅನುಭವಗಳ ಅನುಭೂತಿಯನ್ನೂ ಪಡೆಯುತ್ತೀಯ. ನನ್ನ ಆಶೀರ್ವಾದ ಹೇರಳವಾಗಿ ನಿನಗೆ ಸಿಗುತ್ತವೆ. ನಿನ್ನ ಅನಾರೋಗ್ಯದ ಸಮಸ್ಯೆ ದೂರ ಮಾಡಿದ್ದೇನೆ. ನನ್ನ ಬಳಿ ನೀನೇ ನಡೆದು ಬಾ. ಇದರಿಂದ ನಿನ್ನ ಆತ್ಮಬಲ, ಶಕ್ತಿ, ನನ್ನ ಉದಿಯ ಮಹಿಮೆ ನಿನಗೆ ತಿಳಿಯುತ್ತದೆ. ಭಯ, ಚಿಂತೆ ದೂರ ಮಾಡುತ್ತೇನೆ. ನಾನು ನಿನ್ನ ಜೊತೆಗಿದ್ದೇನೆ. ಖಂಡಿತವಾಗಿಯೂ ನೀನು ಬರುವೆ ಎಂದು ನಾನು ಕಾದಿದ್ದೇನೆ. ಕಷ್ಟ, ದುಃಖ, ನಿರಾಸೆ, ಸಮಸ್ಯೆಗಳಿವೆ, ನನಗೂ ತಿಳಿದಿದೆ. ಅದಕ್ಕಾಗಿ, ಅದರ ನಿವಾರಣೆಗಾಗಿಯೇ ನಾನು ನಿನ್ನ ಬಳಿ ಬಂದಿರುವೆ ಕಂದ. ಆದರೆ ಇಂದು ನೀನು ನನ್ನ ಬಳಿ ಬರಬೇಕು. ಈ ವಾರದಲ್ಲೇ ನಿನ್ನ ಪರಿವಾರದಲ್ಲಿ ಒಳ್ಳೆಯ ಬದಲಾವಣೆ ಖಂಡಿತ ಆಗುತ್ತದೆ. ನಾನು ನಿನ್ನ ಜೀವನ ಬದಲಿಸಲಿದ್ದೇನೆ. ಮಗು, ಶುಭ ಯೋಗಗಳನ್ನ ಸ್ವೀಕರಿಸುವ ಸಮಯವಿದು. ನಾನು ನಿನ್ನ ಜೀವನದಲ್ಲಿ ಅದ್ಭುತವಾದದನ್ನ ಮಾಡಲು ಹೊರಟಿರುವೆ. ಅದರ ಸಂಕೇತಗಳೇ ನಿನಗೆ ಸಿಗುತ್ತಿರುವುದು ಕಂದ. ನನ್ನ ಚಮತ್ಕಾರಗಳು ಸ್ವಾಭಾವಿಕವಾಗಿಯೇ ನಿನ್ನ ಜೀವನದ ಭಾಗವಾಗಿ ಬದಲಾಗುತ್ತಿವೆ. ಇದರಿಂದ ಮುಂದೆ ಬರುವ ಅನಾಹುತದ ಸೂಚನೆಗಳ ಅನುಭೂತಿ ನಿನಗುಂಟಾಗುತ್ತಿದೆ. ಹಾಗೆ ಜೀವನದಲ್ಲಿ ಬರುವ ಸಂತೋಷದ ಗಳಿಗೆಗಳ ಅನುಭೂತಿಗಳೂ ನಿನಗೆ ಉಂಟಾಗುತ್ತಿದೆ. ಹಾಗೆ ಜೀವನದಲ್ಲಿ ಅನೇಕ ಸತ್ಯ ದರ್ಶನಗಳಾಗುತ್ತಿವೆ. ಒಳ್ಳೆಯ ಅದ್ಭುತವಾದ ವ್ಯಕ್ತಿಗಳೊಂದಿಗೆ, ವ್ಯಕ್ತಿತ್ವದೊಂದಿಗೆ ನಿನ್ನ ಜೀವನ ಬದಲಾಗುತ್ತಿದೆ. ನೀನು ಎಂತಹ ಅನಾನುಕೂಲತೆಯ ಸಂದರ್ಭದಲ್ಲೇ, ಪರಿಸ್ಥಿತಿಯಲ್ಲೇ ಸಿಲುಕಿರು, ಖಂಡಿತವಾಗಿಯೂ ನಾನು ಅದನ್ನ ಬದಲಿಸಿ ನಿನಗೆ ಪ್ರತಿಕೂಲವಾಗುವಂತೆ ಆ ಸಮಯವನ್ನ, ಆ ಸಂದರ್ಭವನ್ನ ಮಾರ್ಪಡಿಸಿ ನಿನಗೆ ಸಹಾಯ ಮಾಡುತ್ತೇನೆ. ನನ್ನ ರಕ್ಷಣೆಯನ್ನು ನೀಡುತ್ತೇನೆ. ನನ್ನ ಆಶೀರ್ವಾದಗಳು ಸದಾ ನಿನ್ನ ಬೆನ್ನೆಲುಬಾಗಿ ನಿನ್ನ ಜೊತೆಯೇ ಇರುತ್ತವೆ ಮಗು. ಬಯಸಿದ್ದನ್ನ ಪಡೆಯುವ ಶಕ್ತಿ ನಿನ್ನೊಳಗೆ ಅಡಗಿದೆ. ಮುಂದೆ ಬರುವ 7 ದಿನಗಳು ನಿನಗೆ ಸಂತೋಷದ ಸುದ್ದಿ ಸಿಗುವಂತೆ ಅಸಾಧಾರಣ ಕೆಲಸವನ್ನ ನಿನ್ನ ಪರವಾಗಿ ಮಾಡುತ್ತವೆ ಮಗು. ನಂಬಿಕೆ ಇಡು, ಏಕೆಂದರೆ ನೀನು ಸಕಾರಾತ್ಮಕವಾದ ಆಲೋಚನೆಯಿಂದ ಒಳ್ಳೆಯ ದಾರಿಯ ಆಯ್ಕೆ ಮಾಡಿ ಒಳ್ಳೆಯ ಗುಣಗಳೊಂದಿಗೆ ನಿನ್ನನ್ನ ಬದಲಿಸಿಕೊಂಡಿದ್ದೀಯ. ಹಾಗಾಗಿ ಒಳ್ಳೆಯ ಅನುಭವಗಳನ್ನ ನಿನ್ನ ಜೀವನ ಸ್ವೀಕರಿಸಲಿದೆ. ಏಕೆಂದರೆ ನೀನು ನಿನ್ನ ಗುರುವಿನ ಮೇಲೆ ನಂಬಿಕೆ ಇಟ್ಟಿದ್ದೀಯ. ಖಂಡಿತ ನಿನ್ನ ಎಂತಹ ಸಮಸ್ಯೆಯಾಗಲಿ ದೂರವಾಗುತ್ತದೆ. ಮಗು, ನಿನ್ನ ಕೆಲಸದ ಬಗ್ಗೆ ಹಾಗೆ ನಿನ್ನ ಮದುವೆಯ ಬಗ್ಗೆ ನನ್ನ ಬಳಿ ಸಂಕಲ್ಪ ಮಾಡಿದ್ದೀಯ. ಖಂಡಿತವಾಗಿಯೂ ನಿನಗೆ ಕಂಕಣ ಬಲ ಕೂಡಿ ಬರುತ್ತದೆ. ನಿನ್ನ ಕೆಲಸದ ವಿಚಾರದಲ್ಲಿ ನಾನು ಅನೇಕ ರೀತಿಯ ಚರ್ಚೆಗಳನ್ನ ಮಾಡುತ್ತಿದ್ದೇನೆ. ಖಂಡಿತವಾಗಿಯೂ ವಿವಾದಾತ್ಮಕವಾದ ಕೆಲಸವನ್ನ ನಾನು ನಿನಗೆ ಕೊಡಿಸುವುದಿಲ್ಲ. ಖಂಡಿತವಾಗಿಯೂ ನಿನಗೆ ಒಳ್ಳೆಯ ಕೆಲಸಗಳ ಅವಕಾಶಗಳೇ ಸಿಗುತ್ತವೆ. ಮಗುವಿನ ಪ್ರವೇಶ ನಿನ್ನ ಜೀವನದಲ್ಲಿ ನಿನಗೆ ಅತ್ಯಂತ ಆನಂದವನ್ನು ತರುತ್ತದೆ. ಒಳ್ಳೆಯ ಸಮಯ ಬರುವ ಮುನ್ನ ಸಪ್ತ ಸಾಗರವನ್ನ ದಾಟಿಯಾದರೂ ಒಳ್ಳೆಯ ಸೂಚನೆಯ ಅನುಭೂತಿ ನಿನಗೆ ಸಿಗುತ್ತವೆ. ನಾನು ಅನೇಕ ರೀತಿಯಲ್ಲಿ ನೀನು ಬಯಸದೇ ಇದ್ದರೂ ನಿನ್ನ ಮನೆಗೆ ಬಂದಿರುವೆ. ನೀನು ಕರೆಯದೇ ಇದ್ದರೂ ನಾನು ನಿನ್ನ ಜೀವನ ಪ್ರವೇಶ ಮಾಡಿದ್ದೇನೆ. ನೀನು ನೆನೆದ ಕ್ಷಣವೇ ಅನಾಹುತವಾಗುವುದನ್ನ ತಪ್ಪಿಸಿದ್ದೇನೆ. ಬಾ ಎಂದು ಕರೆದ ಕ್ಷಣವೇ ನಿನ್ನ ಬಳಿ ಬಂದಿದ್ದೇನೆ. ನೀನು ನನಗೆ ಈಗ ಕಾಣಿಸು ಎಂದಾಕ್ಷಣ ನಿನ್ನ ಕಣ್ಣೆದುರಿಗೆ ಕಾಣಿಸುತ್ತೇನೆ. ಪಶು ಪಕ್ಷಿಗಳ ರೂಪದಲ್ಲಿ ನಿನ್ನಿಂದ ಏನನ್ನಾದರೂ ಆಹಾರ ಪಡೆದು ನಿನ್ನ ಪ್ರಾರಬ್ಧ ಕರ್ಮ ಕಳೆದಿದ್ದೇನೆ. ಅನೇಕ ರೀತಿಯಲ್ಲಿ ದಾನ ಧರ್ಮಗಳನ್ನು ನಿನ್ನ ಕೈಯಿಂದ ಮಾಡಿಸಿ ರೋಗ ನಾಶವಾಗಲು ಸಹಾಯ ಮಾಡಿದ್ದೇನೆ. ಹಾಗೆ ನಿಸ್ಸಹಾಯಕರ ಸೇವೆ ಮಾಡಿ ನಿನ್ನ ಮನಸ್ಸಿಗೆ ಶಾಂತಿ ನೆಮ್ಮದಿ ಮೂಡುವಂತೆ ಮಾಡಿದ್ದೇನೆ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ ನಿನ್ನ ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನ ಸುರಿಯುವಂತೆ ಮಾಡಿದ್ದೇನೆ. ನಾನು ನಿನ್ನತ್ತ ನೋಡದೇ ಇದ್ದರೆ ಖಂಡಿತವಾಗಿಯೂ ನೀನು ನನ್ನತ್ತ ಬರಲು ಸಾಧ್ಯವೇ ಇರಲಿಲ್ಲ. ನೀನು ನನ್ನತ್ತ ಬಂದಿದ್ದೀಯಾ ಎಂದರೆ ಯಾವುದೋ ಜನ್ಮದ ಪ್ರಾರಬ್ಧ ಪುಣ್ಯ ನಿನ್ನನ್ನು ನನ್ನ ಬಳಿ ಕರೆತಂದಿದೆ. ಖಂಡಿತ ಈ ಗುರುವಿನ ಮಾರ್ಗದರ್ಶನದಲ್ಲಿ ನಿನ್ನ ಬದುಕು ಉದ್ಧಾರದ ಹಾದಿಯನ್ನ ಹಿಡಿಯುತ್ತದೆ. ಸದಾ ಕಾಲಕ್ಕೂ ಈ ಗುರುವಿನ ರಕ್ಷಣೆ ಇರುತ್ತದೆ. ಹಾಗಾಗಿ ನಿನ್ನಿಂದ ಮುಂದೆ ಆಗುವ ಕೆಲಸಗಳೆಲ್ಲವೂ ಒಳ್ಳೆಯದೇ ಆಗಿರುತ್ತದೆ. ಹಾಗೆ ನಿನ್ನಲ್ಲಿ ಮೂಡುವ ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಿನ್ನ ಬದುಕು ಭದ್ರತೆಯ ದಡವನ್ನು ಸೇರಿಸುತ್ತೇನೆ. ಮಗು, ಈಗಾಗಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ನಿನ್ನ ಕಣ್ಣು ತೆರೆಯುವಂತೆ ಮಾಡಿ ನನ್ನ ಸಕಾರಾತ್ಮಕ ಊರ್ಜೆಗಳು ನಿನ್ನನ್ನು ಸೇರುವಂತೆ ಮಾಡುತ್ತಿರುವೆ. ಹಾಗಾಗಿ ನಿನಗೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರವಾಗುತ್ತಿರುವುದು ಇದು ಕೂಡ ಶುಭ ಸೂಚನೆಯಾಗಿದೆ ಕಂದ. ನೀನು ನನ್ನ ನಾಮ ಜಪಿಸುತ್ತಾ ಪ್ರಾರಬ್ಧ ಕರ್ಮವನ್ನು ಕಳೆದುಕೊಂಡು ಪುಣ್ಯ ವೃದ್ಧಿಸಿಕೊಳ್ಳುತ್ತಾ ಮನಸ್ಸನ್ನು ಸಮಾಧಾನ ಹಾಗೂ ಭರವಸೆಗಳಿಂದ ತುಂಬಿಸಿಕೊಂಡು ಶಾಂತಿಯಿಂದ ಇರಲು ಸಾಧ್ಯವಾಗಿರುವುದು. ಹಾಗೆ ಒಳ್ಳೆಯ ದಾರಿಯನ್ನು ಆಯ್ಕೆ ಮಾಡಿಕೊಂಡಿರುವುದು. ಮಗು, ಇದು ಕೂಡ ನನ್ನ ಒಳ್ಳೆಯ ಶುಭ ಸೂಚನೆಯಲ್ಲವೇ ಕಂದ? ನೀನು ಕಾರಣವಿಲ್ಲದೆ ಕೋಪವಿಲ್ಲದೆ ನಗು ನಗುತ್ತ ನೆಮ್ಮದಿಯಾಗಿ ಇದ್ದುದರಲ್ಲಿಯೇ ಪ್ರಸನ್ನಳಾಗಿ ನಿನ್ನ ಜೀವನವನ್ನು ಸಾಗಿಸುತ್ತಿದ್ದೀಯಾ ಎಂದರೆ ಅದು ಕೂಡ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದರ ಶುಭ ಸೂಚನೆಯ ಸಂಕೇತವೇ ಆಗಿದೆ. ಮಗು, ಮನೆಯೊಳಗೆ ಒಂದಿರಲಿ ಒಂದಿರದಿದ್ದರೂ ಕೂಡ ನೀನು ಈಗ ಮೊದಲಿನಂತೆ ಕಿರುಚಿಕೊಳ್ಳುತ್ತಿಲ್ಲ, ಆಯಾಸಗೊಳ್ಳುತ್ತಿಲ್ಲ, ಹಾಗೆ ವಿನಾಕಾರಣ ಕೋಪಗೊಳ್ಳುತ್ತಿಲ್ಲ. ಇದ್ದುದರಲ್ಲಿಯೇ ಪರಿಸ್ಥಿತಿಯನ್ನು ನಿಭಾಯಿಸಿಕೊಂಡು ಹೋಗುವಷ್ಟು ಸಮರ್ಥಳಾಗಿದ್ದೀಯಾ. ಈಗ ನಿನ್ನ ಜೀವನದಲ್ಲಿ ಸಮಾಧಾನ ಹಾಗೆ ಗಂಡ ಹೆಂಡಿರಲ್ಲಿ ಸಮಾನವಾದ ಭಾವ ಮೊಳಕೆ ಒಡೆದಿದೆ. ಖಂಡಿತವಾಗಿಯೂ ನಿಮಗೆ ಒಳ್ಳೆಯದೇ ಆಗುವ ಸೂಚನೆ ಇದೂ ಕೂಡ ಅಲ್ಲವೇ ಮಗು? ಆಗಾಗ ನಾನು ನಿನ್ನ ಮನೆಯ ಹತ್ತಿರ ಬಂದು ಊಟವನ್ನು ಕೇಳಿ ಪಡೆದಿದ್ದೇನೆ. ನಿನ್ನ ಮನೆಯ ಅಂಗಳ, ಮಕ್ಕಳ ಆಟ ಪಾಠ ನಗುವಿನಿಂದ ಕೂಡಿರುವಂತೆ ಮಾಡಿದ್ದೇನೆ. ನೀನು ನನ್ನ ಭಾವಚಿತ್ರವನ್ನೇ ಆಗಲಿ ನನ್ನ ಮೂರ್ತಿಯನ್ನೇ ಆಗಲಿ ನೋಡಿದಾಗ ಅದರಲ್ಲಿ ನಗುಮೊಗದೊಂದಿಗೆ ನಾನು ನಿನಗೆ ಕಾಣಿಸುತ್ತಿದ್ದೇನೆ ಎಂದರೆ ಇದೂ ಕೂಡ ಶುಭ ಸೂಚನೆಯೇ ಕಂದ. ಹಾಗೆ ಬೇಡವಾದ ಆಯ್ಕೆ ಮಾಡಿಕೊಂಡು ಬೇಡವಾದ ಕೆಲಸವನ್ನು ಮಾಡಿದಾಗ ನೀನು ನನ್ನ ಭಾವಚಿತ್ರದ ಮೂಲಕ ನನ್ನ ಕೋಪವನ್ನೂ ಸಹ ಕಂಡಿದ್ದೀಯ. ಬಾಬಾ ಯಾಕೋ ನನಗೆ ನಿರಾಕರಣೆಯ ಉತ್ತರವನ್ನು ನೀಡುತ್ತಿದ್ದಾರೆ ಎಂದು ಎಚ್ಚೆತ್ತುಕೊಂಡಿದ್ದೀಯ. ಆಗ ಆಗುವ ಅನಾಹುತಗಳಿಂದ ತಪ್ಪಿಸಿಕೊಂಡಿದ್ದೀಯ. ಇದು ಕೂಡ ನಾನು ನಿನ್ನ ಜೊತೆಗಿರುವ ಸೂಚನೆಯಲ್ಲವೇ ಕಂದ? ಈ ರೀತಿಯಾಗಿ ನಾನು ಅನವರತ ನೀನು ಸ್ಮರಿಸಿದ ಸಮಯದಲ್ಲಿ ನಿನ್ನ ಜೊತೆಗಿದ್ದೇನೆ ಎನ್ನುವ ಭಾವವನ್ನು, ಅನುಭೂತಿಯ ಅನುಭವಗಳನ್ನು ಮೂಡಿಸುತ್ತಿದ್ದೇನೆ. ಇದು ಕೂಡ ಒಳ್ಳೆಯ ಶುಭ ಸೂಚನೆಯಲ್ಲವೇ ಕಂದ? ಇದ್ದಕ್ಕಿದ್ದಂತೆ ಮೊದಲಿನಂತೆ ಕೋಪವಿಲ್ಲದೆ ಜಗಳವಿಲ್ಲದೆ ನೀನು ಈಗ ಸಂತೋಷವಾಗಿರಲು ಶುರು ಮಾಡಿದ್ದೀಯಾ ಅಂದರೆ ನಾನು ನಿನ್ನ ಜೊತೆಗಿದ್ದೇನೆ ಎನ್ನುವ ಶುಭ ಸೂಚನೆಯೇ ಕಂದ.
ಈಗಾಗಲೇ ನೀನು ಅನೇಕ ರೀತಿಯ ನಿಸ್ಸಹಾಯಕರಿಗೆ ಸೇವೆಯನ್ನು ಮಾಡುತ್ತಿದ್ದೀಯ. ನಿನ್ನ ಕೈಲಾದ ದಾನ ಧರ್ಮವನ್ನು ಮಾಡಿದ್ದೀಯ. ಇದೆಲ್ಲವೂ ನಿನ್ನ ಪ್ರಾರಬ್ಧ ಕರ್ಮವನ್ನು ಕಳೆಯುತ್ತಿದೆ. ಹಾಗಾಗಿ ಪುಣ್ಯದ ಒಳ್ಳೆಯ ಸೂಚನೆಗಳು ನಿನ್ನನ್ನು ಕೂಡುತ್ತಿವೆ ಕಂದ. ಮುಂದಿನ ನಿನ್ನ ಜೀವನ ಉಜ್ವಲ ಭವಿಷ್ಯದೊಂದಿಗೆ ಬದಲಾಗುತ್ತದೆ. ಖಂಡಿತ ನಿನ್ನ ಇಚ್ಛೆಗಳು ಒಂದೊಂದಾಗಿ ಈಡೇರುತ್ತವೆ. ಪ್ರಾರಬ್ಧ ಕರ್ಮಗಳನ್ನು ನಾನು ಒಂದೊಂದಾಗಿ ನನ್ನ ದುನಿಯ ಮುಂದೆ ಕುಳಿತು ಸುಡುತ್ತಿರುವೆ ಕಂದ. ಖಂಡಿತವಾಗಿ ಶುಭ ಫಲಗಳೇ ನಿನ್ನನ್ನು ಸೇರುತ್ತವೆ. ಇದು ನಿನ್ನ ಸಾಯಿಯಪ್ಪ ನಿನಗಾಗಿ ಕೊಡುವ ಭರವಸೆಗಳಾಗಿವೆ, ಹಾಗೆ ಆಶೀರ್ವಾದಗಳೂ ಆಗಿವೆ. ನಾನು ನಿನ್ನ ಯೋಗಕ್ಷೇಮಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿದ್ದೇನೆ ಕಂದ. ಸಹಾಯವನ್ನು ಮಾಡುತ್ತೇನೆ, ರಕ್ಷಣೆಯನ್ನು ನೀಡುತ್ತೇನೆ. ಭರವಸೆ ಇಡು. ನಿನ್ನಿಂದ ಎಂದಿಗೂ ಸಕಾರಾತ್ಮಕವಾದ ಒಳ್ಳೆಯ ಕೆಲಸಗಳೇ ಆಗುತ್ತಿರಬೇಕು. ಅವೇ ನಿನ್ನ ಪ್ರಾರಬ್ಧ ಕರ್ಮ ಕಳೆಯಲು ಸಹಾಯ ಮಾಡುತ್ತವೆ. ನಿನ್ನಿಂದ ಎಂದಿಗೂ ನಕಾರಾತ್ಮಕ ಆಲೋಚನೆಗಳ ಕೆಲಸ ಆಗಬಾರದು. ಯಾರ ಬಗ್ಗೆಯೂ ನೀನು ಕೀಳಾಗಿ ಯೋಚಿಸಬೇಡ, ಯಾರ ಬಗ್ಗೆಯೂ ನೀನು ಕೀಳಾಗಿ ಆಲೋಚಿಸಬೇಡ, ಹಾಗೆ ಮಾತನಾಡಬೇಡ, ಯಾರನ್ನು ಕೀಳಾಗಿ ನೋಡಬೇಡ. ಈ ಸೃಷ್ಟಿ ನನ್ನದೇ ಎಂಬುದನ್ನು ಮರೆಯಬೇಡ. ಅವರವರ ಪ್ರಾರಬ್ಧ ಕರ್ಮಕ್ಕೆ ಅವರವರು ಅನುಭವಿಸುವ ಆ ಕಷ್ಟಗಳನ್ನು, ಆ ನೋವುಗಳನ್ನು ನೀನು ಎತ್ತಿ ಹಾಡಿ ಹೊಗಳಿ ನಿನ್ನ ಪ್ರಾರಬ್ಧ ಕರ್ಮವನ್ನು ವೃದ್ಧಿ ಮಾಡಿಕೊಳ್ಳಬೇಡ. ಈ ಸತ್ಯವನ್ನು ಮನುಷ್ಯ ಸಮರ್ಪಕವಾದ ರೀತಿಯಲ್ಲಿ ಅರಿತಿದ್ದರೆ ಈ ನೋವು, ಈ ಸಂಕಷ್ಟದ ಸುಳಿಗೆ ಎಂದಿಗೂ ಸಿಲುಕುತ್ತಿರಲಿಲ್ಲ. ತನ್ನದೇ ಆದ ಕಷ್ಟಗಳನ್ನು ನೋಡಿಕೊಂಡರೆ ಸಾಕಾಗಿರುತ್ತದೆ. ಆದರೂ ಕೂಡ ಪರರ ಚಿಂತನೆಯನ್ನೇ ಮಾಡುತ್ತಿರುತ್ತಾನೆ. ಪರರ ನಿಂದನೆಯನ್ನೇ ಹಾಡಿ ಹೊಗಳಿ ತನ್ನ ಪ್ರಾರಬ್ಧ ಕರ್ಮವನ್ನು ವೃದ್ಧಿ ಮಾಡಿಕೊಳ್ಳುತ್ತಿದ್ದಾನೆ. ನಾನು ಅನೇಕ ಅವತಾರಗಳನ್ನು ಎತ್ತಿ ಬಂದು ಪರಿಪರಿಯಾಗಿ ಬಿಡಿಸಿ ಹೇಳಿದರೂ ನೀನು ಅರಿಯುತ್ತಿಲ್ಲವಲ್ಲ ಕಂದ. ನೀನು ಕೆಟ್ಟ ಆಲೋಚನೆಗಳನ್ನು ಮಾಡುತ್ತಾ ಕೆಟ್ಟ ದಾರಿಯಲ್ಲಿ ಸಾಗುತ್ತಾ ನಾಶ ಹೊಂದುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಹಾಗಾಗಿ ಗುರುವಿನ ರೂಪದಲ್ಲಿ ಓಡೋಡಿ ಬಂದು ನಿನ್ನ ಮಾರ್ಗದರ್ಶನವನ್ನು ಮಾಡುತ್ತಿರುವೆ, ನಿನ್ನನ್ನು ಒಳ್ಳೆಯ ದಾರಿಯತ್ತ ಸಾಗಿಸುತ್ತಿರುವೆ, ಪ್ರಾರಬ್ಧ ಕರ್ಮ ಕಳೆದುಕೊಳ್ಳಲು ಸಹಾಯ ಮಾಡುತ್ತಿರುವೆ, ಹಾಗೆ ನಿನ್ನ ಪುಣ್ಯದ ವೃದ್ಧಿಯ ಮಾರ್ಗವನ್ನೂ ತೋರಿಸುತ್ತಿರುವೆ. ನಿನ್ನ ಮನಸ್ಸನ್ನು ಪರಿಪಕ್ವಗೊಳಿಸುವ ಹದದಲ್ಲಿ ನಾನು ತಿದ್ದಿ ತೀಡುತ್ತಿರುವೆ ಕಂದ. ಅನೇಕ ರೀತಿಯಲ್ಲಿ ನಾನೀಗಾಗಲೇ ನಿನ್ನ ಬಳಿಯೇ ಇದ್ದೇನೆ ಎನ್ನುವ ಸೂಚನೆಯನ್ನು ನೀಡುತ್ತಲೇ ಇದ್ದೇನೆ. ಒಂಟಿಯಾಗಿದ್ದಾಗ ನೆರಳಿನ ರೂಪದಲ್ಲಿ ನಿನಗೆ ಸ್ಪರ್ಶ ಮಾಡಿದ್ದೇನೆ. ನೀನು ಒಂಟಿಯಾಗಿ ಕುಳಿತು ಏನನ್ನೋ ಯೋಚಿಸಿದ್ದಾಗ ನಾನು ನಿನ್ನ ಬಳಿ ಇರುವಂತೆಯೇ ನಿನಗೆ ಅನುಭೂತಿಗಳನ್ನು, ಅನುಭವಗಳನ್ನು ನೀಡಿದ್ದೇನೆ. ಅನಾರೋಗ್ಯದಿಂದ ಕುಗ್ಗಿ ಕುಳಿತಾಗ ನಿನಗೆ ಸೇವೆಯನ್ನ ಮಾಡಿದ್ದೇನೆ. ತಪ್ಪು ಮಾಡುತ್ತಿರುವಾಗ ತಿದ್ದಿದ್ದೇನೆ. ತಪ್ಪು ದಾರಿಯಲ್ಲಿ ನಿನ್ನಡಿಗಳನ್ನು ಇಟ್ಟು ಸಾಗುತ್ತಿರುವಾಗ ಬೇಡ ಎಂದು ದಾರಿಯನ್ನು ತೋರಿದ್ದೇನೆ. ಸಂಪೂರ್ಣವಾಗಿ ನಿನ್ನ ಉದ್ಧಾರದ ಉನ್ನತಿಯ ಶುಭ ಸೂಚನೆಗಳನ್ನೇ ನಿನಗೆ ನೀಡುತ್ತಿದ್ದೇನೆ. ಹಸಿವಿನ ರೂಪದಲ್ಲಿ ಬಂದು ನಿನ್ನ ಮನೆಯ ಮುಂದೆ ನಿಂತು ನಿನ್ನಿಂದ ಆಹಾರವನ್ನು ಸ್ವೀಕರಿಸಿ ಮುಕ್ಕೋಟಿ ದೇವತೆಗಳ ಆಶೀರ್ವಾದವನ್ನು ನಿನಗೆ ಕರುಣಿಸಿದ್ದೇನೆ. ನಾಯಿಯ ರೂಪದಲ್ಲಿ ಬಂದು ನೀನು ಕೊಡುವ ಆಹಾರವನ್ನು ಸ್ವೀಕರಿಸಿ ನಿನ್ನನ್ನು ಕಾಯಿಲೆಗಳಿಂದ ದೂರ ಮಾಡುತ್ತಿದ್ದೇನೆ. ಮಂಗಗಳ ರೂಪದಲ್ಲಿ ಬಂದು ನಿನ್ನಿಂದ ಆಹಾರವನ್ನು ಸ್ವೀಕರಿಸಿ ಚಂಚಲ ಮನಸ್ಸನ್ನು ಸ್ಥಿರಗೊಳಿಸಿದ್ದೇನೆ. ಪಶು ಪಕ್ಷಿಗಳಿಗೆ ನಿನ್ನಿಂದ ಸಹಾಯ ಮಾಡಿಸಿದ್ದೇನೆ. ಮರ ಗಿಡಗಳಿಗೆ ನಿನ್ನಿಂದ ನೀರುಣಿಸಿದ್ದೇನೆ. ಪ್ರಕೃತಿಯ ಆಶೀರ್ವಾದವೂ ಈ ಭೂಮಿ ತಾಯಿಯ ಆಶೀರ್ವಾದವೂ ನಿನಗೆ ಸಿಗುವಂತೆ ಮಾಡಿದ್ದೇನೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಈ ಬ್ರಹ್ಮಾಂಡವೇ ನಿನಗಾಗಿ ತೆರೆದುಕೊಳ್ಳುವಂತೆ ಮಾಡಿ ಸಕಾರಾತ್ಮಕ ಊರ್ಜೆಯ ಆಲೋಚನೆಗಳನ್ನು ನಿನ್ನಲ್ಲಿ ಮೂಡುವಂತೆ ಮಾಡಿದ್ದೇನೆ. ಆದ ಕಾರಣವೇ ನೀನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನನ್ನ ನಾಮಜಪ ಮಾಡುತ್ತಿರಲು ಕಾರಣವಾಗಿರುವುದು. ನೀನು ಸಾಯಿ ಸಾಯಿ ಎಂದು ಕನವರಿಸುತ್ತಿರುವುದು. ಇಂದ ನಿನಗೆ ಶುಭ ಸೂಚನೆಗಳೇ ಸಿಗುತ್ತಿವೆ. ನಿನ್ನ ಕುಟುಂಬ ಉದ್ಧಾರದ ಹಾದಿ ಹಿಡಿಯುತ್ತಿದೆ. ನಿನ್ನ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಗೊಳ್ಳುತ್ತಿದ್ದಾರೆ. ಸುಸಂಸ್ಕೃತ ನಡವಳಿಕೆಯನ್ನು ಕಲಿಯುತ್ತಿದ್ದಾರೆ. ಇದೆಲ್ಲವೂ ನಾನು ನಿನ್ನ ಜೀವನದಲ್ಲಿ ಬಂದ ಮೇಲೆಯೇ ನಿನ್ನ ಪರಿವರ್ತನೆಯಾಗಿರುವುದು ಕಂದ. ವಾರವೂ ನನಗಾಗಿ ಓಡೋಡಿ ನೀನು ನನ್ನ ಮಂದಿರಕ್ಕೆ ಬರುತ್ತಿರುವುದು ಕೂಡ ಇದಕ್ಕಾಗಿಯೇ ಅಲ್ಲವೇ? ನನ್ನ ತಂದೆ ಇದ್ದಾರೆ, ನನ್ನ ತಾಯಿ ಇದ್ದಾರೆ, ನನ್ನ ಅಪ್ಪ ಇದ್ದಾನೆ, ನನ್ನ ಸರ್ವಸ್ವವೇ ಆದ ನನ್ನ ಸಾಯಿಯ ಬಳಿ ನಾನು ಹೋಗಬೇಕು, ನನಗೆ ಸಮಾಧಾನವಾಗುತ್ತದೆ ಎಂದು ಓಡೋಡಿ ಬರುವುದು ಅಲ್ಲವೇ ಮಗು? ಇದೇ ತಾನೇ ನನ್ನ ನಿನ್ನ ನಡುವಿನ ಅವಿನಾಭಾವ ಸಂಬಂಧ. ಪ್ರತ್ಯುತ್ತರವಾಗಿಯೇ ನಿನ್ನ ಜೀವನ ಒಳ್ಳೆಯ ದಡವನ್ನು ಸೇರುತ್ತಿರುವುದು. ನಿನಗೆ ಮೊದಲಿನಂತೆ ಮನಸ್ಸಿನಲ್ಲಿ ಈಗ ಖಿನ್ನತೆಗಳಿಲ್ಲ, ಚಿಂತೆಗಳಿಲ್ಲ, ಸಮಾಧಾನವಿದೆ. ಪ್ರಾರಬ್ಧ ಕರ್ಮವನ್ನು ಕಳೆದುಕೊಳ್ಳುವ ಹೋರಾಟದಲ್ಲಿ ನಾನು ಗೆಲ್ಲುತ್ತಿದ್ದೇನೆ ಎನ್ನುವ ವಿಶ್ವಾಸ ಮೂಡಿದೆ. ಒಂದು ದಿನ ನನ್ನ ಜೀವನದಲ್ಲಿ ನಾನು ಎಲ್ಲ ಇಚ್ಛೆಗಳ ಮುಂದೊಂದು ದಿನ ನಾನು ನನ್ನ ಜೀವನದಲ್ಲಿ ಒಳ್ಳೆಯ ಜೀವನವನ್ನು ಬದುಕಿಯೇ ಬದುಕುತ್ತೇನೆ. ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ, ದಾರಿಯಾಗಿದ್ದಾರೆ, ಮಾರ್ಗವಾಗಿದ್ದಾರೆ, ಖಂಡಿತ ನನ್ನ ಜೀವನದ ಯಶಸ್ಸಾಗಿದ್ದಾರೆ, ಸಾಧನೆಯಾಗಿದ್ದಾರೆ ಎಂದು ದೃಢವಾದ ವಿಶ್ವಾಸದೊಂದಿಗೆ ನಿನ್ನ ಹೆಜ್ಜೆಗಳನ್ನು, ಭರವಸೆಯ ಹೆಜ್ಜೆಗಳನ್ನು ಇಡುತ್ತಿದ್ದೀಯ. ಖಂಡಿತವಾಗಿಯೂ ಆ ಹೆಜ್ಜೆಗಳ ಜೊತೆ ನನ್ನ ಹೆಜ್ಜೆಗಳೂ ಇವೆ ಕಂದ. ಖಂಡಿತವಾಗಿಯೂ ಸದಾ ನಿನಗೆ ನನ್ನ ರಕ್ಷಣೆ ಇದ್ದೇ ಇರುತ್ತದೆ ಮಗು. ಹಾಗಾಗಿ ನಿನ್ನನ್ನೇ ನೀನು ಹುಡುಕಬೇಡ, ನಿನ್ನನ್ನು ನೀನು ಅನೇಕ ರೀತಿಯಲ್ಲಿ ಪ್ರಶ್ನಿಸಿಕೊಳ್ಳಬೇಡ. ಏಕೆಂದರೆ ನಿನ್ನಲ್ಲೇ ಇರುವ ನನ್ನನ್ನು ಗುರುತಿಸು. ಆಗ ನಾನು ನೀನೇ, ನೀನೇ ನಾನು ಎನ್ನುವ ಅನುಭವವಾಗುತ್ತದೆ. ನಿನ್ನ ಒಳ್ಳೆಯ ಆಲೋಚನೆಗಳಿಂದ, ಒಳ್ಳೆಯ ದಾರಿಯ ಆಯ್ಕೆಗಳಿಂದ, ಒಳ್ಳೆಯ ಮಾರ್ಗದಿಂದ, ಮಾಡುತ್ತಿರುವ ಒಳ್ಳೆಯ ಸೇವೆಗಳಿಂದ, ನೀನು ಬದಲಾಯಿಸಿಕೊಂಡಿರುವ ಒಳ್ಳೆಯ ನಡವಳಿಕೆಗಳಿಂದ ನಾನು ಸಂತೃಪ್ತನಾಗಿದ್ದೇನೆ, ಪ್ರಸನ್ನನಾಗಿದ್ದೇನೆ. ಹಾಗಾಗಿ ಈ 7 ದಿನಗಳ ಒಳಗೆ ನೀನು ಬಯಸಿದ ಒಂದು ಇಚ್ಛೆಯನ್ನು ನಾನು ಸಂಪೂರ್ಣವಾಗಿ ಈಡೇರಿಸುತ್ತೇನೆ. ನಂಬಿಕೆ ಇಡು. ಬಲವಾದ ವಿಶ್ವಾಸದೊಂದಿಗೆ ನನ್ನ ನಾಮದ ಸ್ಮರಣೆ ನಿರಂತರವಾಗಿ ಸಾಗಲಿ ನಿನ್ನ ಕಂದ. ನನ್ನ ನಾಮಸ್ಮರಣೆ ನಿನ್ನ ಇಚ್ಛೆಯನ್ನು ಈಡೇರಿಸುವಲ್ಲಿ ನಿನಗೆ ಸಹಾಯ ಮಾಡುತ್ತದೆ, ರಕ್ಷಣೆ ನೀಡುತ್ತದೆ. ಒಳ್ಳೆಯ ಸಕಾರಾತ್ಮಕವಾದ ಆಲೋಚನೆಗಳಿಂದ ಸದಾ ನಾನು ನಿನ್ನ ಬಳಿಯೇ ಇರುವೆ ಕಂದ.
ನೀನು ನಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸುವ ಜನರಿಂದ ಕೊಂಚ ದೂರವೇ ಇರಬೇಕು. ನೀನು ಕೆಲವೊಮ್ಮೆ ಜೀವನದಲ್ಲಿ ಅನೇಕ ಬಾರಿ ಯೋಚಿಸುತ್ತಿದ್ದೀಯ, ನನಗೆ ಯಾವುದೋ ಒಂದು ಇಚ್ಛೆ ಈಡೇರಬೇಕಾಗಿದೆ, ಆದರೂ ಕೂಡ ಯಾಕೆ ಇಷ್ಟು ತಡವಾಗುತ್ತಿದೆ ಎಂದು. ಖಂಡಿತವಾಗಿಯೂ ಆ ಒಳ್ಳೆಯ ಸಮಯ ಹತ್ತಿರವಾಗುತ್ತಿದೆ ಮಗು. ನಿನ್ನ ಸಾಯಿ ನಿನ್ನ ಜೊತೆ ಇದ್ದಾರೆ. ತಡವಾದರೂ ಅದ್ಭುತವಾಗಿಯೇ ಒಳ್ಳೆಯ ಸಮಯಕ್ಕೆ ಒಳ್ಳೆಯ ಸಂದರ್ಭದಲ್ಲೇ ಬಂದು ಅದು ನಿನ್ನನ್ನು ಸೇರುತ್ತದೆ. ಯಾವ ಸಂದರ್ಭದಲ್ಲಿ ಹೇಗೆ ಕೊಡಬೇಕೆಂದು ನಾನು ನಿರ್ಧರಿಸುತ್ತೇನೆ. ಏಕೆಂದರೆ ಈ ಕ್ಷಣವೇ ಬೇಕೆನ್ನುವ ನಿನ್ನ ಹಠದಲ್ಲಿ ಅದನ್ನು ಪಡೆದುಕೊಳ್ಳುವುದಕ್ಕಿಂತ ಅದನ್ನು ಕಳೆದುಕೊಳ್ಳುವ ಸಂದರ್ಭವೇ ಹೆಚ್ಚಿರುತ್ತದೆ ಮಗು. ಹಾಗಾಗಿ ಸರಿಯಾದ ಸಮಯಕ್ಕೆ ನಿನಗೆ ಏನು ಸೇರಬೇಕೋ ಅದು ಬಂದು ಸೇರುತ್ತದೆ. ಅದರಿಂದ ನಿನಗೆ ಸಹಾಯವೂ ಆಗುತ್ತದೆ, ಹಾಗೆ ಒಳಿತೇ ಆಗುತ್ತದೆ, ಸಂತೋಷವೂ ಆಗುತ್ತದೆ ಕಂದ. ನಾನು ಸಮಯೋಚಿತ ರೀತಿಯಲ್ಲೇ ನಿನಗೆ ಫಲಗಳನ್ನು ನೀಡುತ್ತಿದ್ದೇನೆ. ಹಾಗಾಗಿ ದೃಢವಾದ ನಂಬಿಕೆ ಇಡು. ಬಾಬಾ ಏನೇ ಕೊಟ್ಟರೂ ಸರಿಯಾದ ಸಮಯಕ್ಕೆ, ಸರಿಯಾದ ಪರಿಸ್ಥಿತಿಯಲ್ಲಿ, ಸಂದರ್ಭದಲ್ಲೇ ನನಗೆ ಕೊಟ್ಟೇ ಕೊಡುತ್ತಾರೆ ಎನ್ನುವ ಭರವಸೆಯೇ ನಿನ್ನನ್ನು ಗೆಲ್ಲಿಸುತ್ತದೆ, ಸಮಾಧಾನವಾಗಿಡುತ್ತದೆ. ನನ್ನ ಮೇಲೆ ಭರವಸೆ, ನನ್ನ 11 ವಚನಗಳಲ್ಲಿ ಭರವಸೆ ಇಟ್ಟಿದ್ದೇಯಾದರೆ ಖಂಡಿತ ಆ 11 ವಚನಗಳ ಭರವಸೆಯೇ ಸಚೇತವಾಗಿ ನಿನ್ನ ಜೀವನದಲ್ಲಿ ಅಮಿತಾನಂದದ ಸಂತೋಷವನ್ನು ನೀಡುವುದರ ಜೊತೆಗೆ ನೀನು ಇಚ್ಛಿಸುವ ಇಚ್ಛೆಗಳನ್ನೂ ಪೂರ್ತಿಗೊಳಿಸುತ್ತದೆ. ಇದೇ ನಾನಾಗಿದ್ದೇನೆ. ಸಬ್ಕಾ ಮಾಲೀಕ್ ಏಕ್ ಹೈ, ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ ಕಂದ, ದೃಢವಾಗಿ ನಂಬು. ನಿನ್ನ ಬಳಿ ಬರಲು ನಾನು ಅನೇಕ ಲೀಲೆಗಳ ಅವತಾರವನ್ನು ಎತ್ತಿದ್ದೇನೆ ಅಷ್ಟೇ. ಆದರೆ ಉದ್ದೇಶ ಒಂದೇ, ನಿನ್ನ ಉದ್ಧಾರ, ನಿನ್ನ ಪ್ರಾರಬ್ಧ ಕರ್ಮವನ್ನು ಕಳೆಯುವುದು. ಇದೇ ಈ ನಿನ್ನ ಸಾಯಿಯಪ್ಪನ ಆಸೆಯಾಗಿದೆ. ಈಡೇರಿಸು ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳೊಂದಿಗೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.